ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್. ಇದು ನಾವು ಶ್ರೀಮಂತ ಗುರ್ನಿಂಗ್ ಬಡಿಗೇರ್ ಅಂತ ರೀ.
ನಿಮ್ಮ ಪರಿಚಯ ಮಾಡಿಕೊಡ್ರಿ. ಹಾಂ
ಇಲ್ಲಿ ಅಪ್ಟವ್ರ ಫಾರ್ಮ್ ಹೌಸಲ್ಲಿ ಇದ್ದೀವಿ.
ಹಾಂ ಹಾಂ
ಇದು ರೆಸಾರ್ಟ್ ಮಾಡ್ಯಾರ ರೀ. ಇದು ಒಂದು ರುದ್ರಾಶ್ರಮ ಸಂಬಂಧ ಮಾಡಿದರು. ಅದು ರುದ್ರಾಶ್ರಮ ಇದು ಆಗ್ಲಾರ ಬಿಟ್ಟಾಕ ಈಗ ರೆಸಾರ್ಟ್ ಮಾಡ್ಯಾರ ರೀ.
ಹಾಂ
ನಾವು ಸಿತ್ನಿ ಪಾರ್ಟಿ ಅಂತ ಹುರುಡ ಪಾರ್ಟಿ ಅಂತೂ ಮಂದಿ ಸುಮಾರು ಮಂದಿ ಬಂದು ಹೋಗ್ಯಾರ. ಹದಿನೈದು ನೂರು ಹದಿನಾರು ನೂರು ತನಕ ಮಂದಿ ಬಂದು ಹೋಗ್ಯಾರ ರೀ.
ಹಾಂ
ಈ ರೆಸಾರ್ಟ್ದಲ್ಲಿನೂ ಕಂಟಿನ್ಯೂ ರವಿವಾರ ಶನಿವಾರ ಕಂಟಿನ್ಯೂ ಕಸ್ಟಮರ್ ಇರ್ತಾರೆ ರೀ.
ಹಾಂ.
ಅವ್ರಿಗೆ ಎಲ್ಲ ಥರ ಊಟದ ವ್ಯವಸ್ಥೆನೂ ಎಲ್ಲ ನಾನ್ ವೆಜ್ ವೆಜ್ದು ಎಲ್ಲ ಊಟದ ವ್ಯವಸ್ಥೆ ಮಾಡ್ತಿ ಮಾಡ್ತೇವೆ ರೀ. ಕಸ್ಟಮರ್ ಬರ್ತಾರೆ ಕಂಟಿನ್ಯೂ.
ಸರಿ, ಸುಮಾರು ಎಷ್ಟು ವರ್ಷ ಆತ್ರಿ ಅದು ಮಾಡಿ?
ಇದು ಒಂದು ಮೂರು ವರ್ಷ ಮೂರು ವರ್ಷ ಮೇಲ್ಪಟ್ಟು ಐತೆ ರೀ.
ಹಾಂ, ಎಷ್ಟು ಎಕರೆದಾಗ ರೀ?
ಇದು ಆರು ಎಕರೆ ಐತ್ರಿ.
ಆರು ಎಕರೆದಾಗ.
ಹ್ಞೂ ರೀ.
ಇಲ್ಲಿ ಏನೇನು ವಿಶೇಷ ಐತೆ ರೀ ಮತ್ತೆ?
ಎಲ್ಲ ಐತ್ರಿ ಇಲ್ಲಿ. ರೈನ್ ಡ್ಯಾನ್ಸ್ ಐತಿ, ಸ್ವಿಮ್ಮಿಂಗ್ ಪೂಲ್ ಐತಿ, ಮತ್ತು ಅವ್ರಿಗೆ ಎತ್ತಿನ ಗಾಡಿ ಒಳಗೆ ರನ್ನಿಂಗ್ ಐತಿ, ಟ್ಯಾಕ್ಟರ್ ರನ್ನಿಂಗ್ ಐತಿ, ಮತ್ತು ಗೇಮ್ಗಳು ಅದಾವೆ ರೀ.
ಹ್ಞೂ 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 ಹ್ಞೂ
ಅವು ಸ್ವಲ್ಪ ಗೇಮ್ಗಳು ಆಟ ಆಡಿಸ್ತೀವಿ, ಎಲ್ಲ ಐತ್ರಿ.
ಹ್ಞೂ. ಇದು ಯಾವ್ಯಾವ ರೀತಿ ಫೆಸಿಲಿಟಿ ಐತೆ ಅಂತ ತೋರಿಸ್ತಾರೆ ರೂಮಿಂದ?
ಇದು ಕಿಚನ್ ಐತ್ರಿ ಸರ.
ಹಾಂ,
ಇದು ಕಿಚನ್ ಐತ್ರಿ ಸರ.
ಹ್ಞೂ. ಏನೇನು ಸ್ಪೆಷಲ್ ಮಾಡ್ತಾರೆ?
ಸ್ಪೆಷಲ್ ಎಲ್ಲ ಥರ ನಾನ್ ವೆಜ್ ಒಳಗೂ ಎಲ್ಲ ಮಾಡ್ತೀವಿ ಸರ. ಕಿಚನ್ ಎರಡು ಅದಾವೆ ರೀ.
ಹಾಂ
ವೆಜ್ದೊಂದು ಬೇರೆ, ನಾನ್ ವೆಜ್ ಕಿಚನ್ ಬೇರೆ ಐತಿ.
ಹಾಂ.
ಎಲ್ಲ ಏನು ಐಟಮ್ ಕಸ್ಟಮರ್ ಏನು ಹೇಳ್ತಾರೆ ಎಲ್ಲ ಮಾಡಿಕೊಡ್ತೀವಿ ರೀ.
ನಾನ್ ವೆಜ್ಜು ವೆಜ್ ಎರಡು ಸರ್.
ಹಾಂ ಹಾಂ ಕಿಚನ್ ಬೇರೆ ಬೇರೆ ಮಾಡೀವಿ ರೀ.
ಹಾಂ
ಎಲ್ಲ ಮ ಏನು ಐಟಮ್ ಏನು ಹೇಳ್ತಾರೆ ಎಲ್ಲ ಮಾಡಿಕೊಡ್ತೀವಿ ರೀ.
ಹ್ಞೂ.
ಯಾವುದೇಂತ ಇಲ್ಲ ಅಂತ ಇಲ್ಲ ರೀ, ಎಲ್ಲ ಎಲ್ಲ ಮಾಡಿಕೊಡ್ತೀವಿ ರೀ.
ಹಾಂ ಹಾಂ.
ಈಗ ಮಾವಿನ ಹಣ್ಣದಾಗೂ ಎಲ್ಲ ಶ್ರೀಖಂಡಿದು ಊಟ, ಅಮೃತ ಮಹೋತ್ಸವ, ಇಡ್ಲಿ ಇದು ಎಲ್ಲ ಮಾವಿನ ಹಣ್ಣದಾಗೆ ಮಾಡಿಕೊಟ್ಟಿವಿ ರೀ.
ಹ್ಞೂ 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 ಹ್ಞೂ. ಇದೇನು ರೀ?
ಇದು ಕಸ್ಟಮರ್ ಯಾರೇ ಬಂದ್ರಂದ್ರೆ ಅವ್ರಿಗೆ ಇರ್ಲಾಕ ವ್ಯವಸ್ಥಾನ ರೂಮ್ ರೀ.
ನಮಸ್ಕಾರ.
ಹಾಂ, ಇರ್ಲಾಕ ರೂಮ್ ಅಂದ್ರೆ ವ್ಯವಸ್ಥಾನ.
ಇದು ಫ್ಯಾಮಿಲಿಗೆ ಏನ್ರಿ ಅದು?
ಹಾಂ, ಫ್ಯಾಮ್ಲಿ ಬಂದ್ರೂ ಸೆಪ್ರೇಟ್ ಅದಾವೆ ರೀ ಹೆಚ್ಚು ಕಡೆ ರೂಮ.
ಹಾಂ
ಈಗ ನಾಲ್ಕು ಮಂದಿ ಐದು ಮಂದಿ ಬಂದ್ರಂದ್ರೆ ಒಂದೊಂದು ರೂಮ ಕುಡ್ಲಾಕ ಮಾಡೀವಿ ರೀ.
ಹಾಂ.
ಫ್ಯಾಮ್ಲಿ ಬಂದರೂ ನಡಿತೈತೆ ರೀ, ಸಿಂಗಲ್ ಬಂದರೂ ನಡಿತೈತೆ ಸರ್.
ಹ್ಞೂ
ಹಿಂಗೆ ರೂಮ್ ಅದಾವೆ ಸರ್. ಫ್ಯಾಮ್ಲಿ ಬಂದ್ರೂ ಕೊಟ್ಟಿರ್ತೀವಿ ಸರ್.
ಹ್ಞೂ. ಇದು ಟಾಯ್ಲೆಟ್ ಅನ್ರಿ?
ಹಾಂ ಸರ್.
ವೆಸ್ಟರ್ನ್ ಐತೇನ್ರಿ ಇದು?
ಹ್ಞೂ ರೀ ಸರ್. ಅಪ್ಟೆ ಅವ್ರ ಮ ವಿನಯ್ ಅಪ್ಟೆ ಅವ್ರ ಮಾಲಕರೆಲ್ಲ ಮಾಡ್ಯಾರ ರೀ, ಚಲೋ ಮಾಡ್ಯಾರಲ್ಲ.
ಇದು ಪಾಮ್ ಎಣ್ಣೆ ಅಂತ್ರಿ. ನರೇಂದ್ರ ಮೋದಿಯವರು ಈ ಪಾಮ್ ಎಣ್ಣೆ ಬಗ್ಗೆ ಭಾಳ ಆಸಕ್ತಿ ತೊಗೊಂಡು ಈ ಪ್ರಥಮ ಬಾರಿಗೆ ಬಿ ಕ ಇಂಡಿಯಾ ಒಳಗೆ ಇದು ಇದು ರೈತರಿಗೆ ಉಚಿತ ಒಳಗೆ ಕೊಡ್ತಾರೆ.
ಹ್ಞೂ.
ಇದು ಇದು ಐದು ಪಾಮ್ ಎಣ್ಣೆ, ಈ ಎಣ್ಣೆ ಬರ್ತದಲ್ರಿ, ಇದು ಐದು ವರ್ಷ ಬಿಟ್ಟು ಈ ನಮ್ಮ ಗಿಡ ಆಗ್ತದೆ ದೊಡ್ಡದು, ನಮ್ಮ
ಯಾವಾಗ ತೊಗೊಂಡ್ರಿ? ಯಾವಾಗ ರೀ? ಹಾಂ
ಅದೇ
ತೆಂಗಿನಕಾಯಿ ಗಟ್ಟಲೆ ಗಿಡ ಆಗಿ ಇದು ಕಾಯಿ ಹತ್ತವ್ರಿ. ಅದು ಕ್ವಿಂಟಲಿಂದ ಸರ್ಕಾರ ಅದು ರೈತರಿಗೆ
ಎರಡು ಎರಡು ವರ್ಷಕ್ಕೆ ಹತ್ತು ಅಂದಾರೆ ರೀ ಅವರು.
ಹಾಂ ಹಾಂ.
ನೋಡ್ಬೇಕ್ರಿ ಸರ್ ಎರಡು.
ಅದು ಉಚಿತ ಒಳಗೆ ಕೊಟ್ರ.
ಹ್ಞೂ, ಈಗ ಒಂದು ಎರಡು ನೂರು ಗಿಡ ಹಚ್ಚಿವ್ರಿ ಸರ್ ಪಾಮಾಯಿಲ್.
ಇದು ಅಡುಗೆ ಎಣ್ಣೆಗೆ ಉಪಯೋಗ?
ಹಾಂ, ಅಡಿ ಎಣ್ಣೆ ಉಪಯೋಗ ಸರ್. ಪಾಮಾಯಿಲ್ ಇಲ್ಲ ರೀ ಸರ್, ಅದೇ ಸರ್.
ಎಷ್ಟು ಸಸಿ ಹಚ್ಚಿರಿ ಒಟ್ಟು?
ಇವು ಎರಡು ನೂರು ಹಚ್ಚಿವ್ರಿ ಸರ್.
ಎರಡು ನೂರು.
ಹ್ಞೂ, ಅನ್ನೋ ಥರ ಆಗ್ತದೆ ಸರ್ ಅದು, ಕಾಯಿನೂ ಆತೈತಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಂಬಂಧ ಎರಡು ಯೂಸಿಗಾಗಿ ಹಚ್ಚಿವ್ರಿ.
ತೆಂಗಿನ ಮರ ಥರನ
ಹಾಂ, ತೆಂಗಿನ ಮರ ಥರ ಸರ್.
ಇದಕ್ಕೆ ಯಾವ ಔಷಧಿ ಹೊಡಿ ಗರ್ಜಿಲ್ಲ,
ಹಾಂ
ಹ್ಞೂ.
ತಾನೇ ನ್ಯಾಚುರಲ್.
ನ್ಯಾಚುರಲ್ ಆಗಿ.
ಹ್ಞೂ, ಗಿಡದಿಂದ ಗಿಡಕ್ಕೆ ಮೂವತ್ತು ಫೂಟ್ ಡಿಫ್ರೆನ್ಸ್ ಇಟ್ಟು ಹಚ್ಲಕ್ಕೆ ಹಚ್ಚಾರ ಸರ್.
ಹಾಂ ಹಾಂ.
ಹೌದೇನ್ರಿ?
ಹಾಂ,
ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತೀರಿ ಮತ್ತೆ?
ನಾವು ನಾವಿಲ್ಲಿ ಹಾಂ ನಾಲ್ಕು ವರ್ಷ ಮೇಲ್ಪಟ್ಟು ಆಯ್ತು ರೀ.
ಹಾಂ, ಇಲ್ಲೇ ವರ್ಕ್ ಮಾಡಕ.
ಹ್ಞೂ,
ಏನದ?
ಇದು ಅದೇ ಹೊಂಡ್ರಿ ಸರ್, ನೀರೇ ನೀರೇ ಸ್ಟಾಕ್ ಮಾಡ್ಲಿಕ್ಕೆ ಮಾಡೀವಿ ರೀ. ಫಸ್ಟ್ ಇದೇ ಮಾಡಿದ್ದೀವಿ ರೀ. ಇಲ್ಲಿಂದ ಮತ್ತು ಅದು ನೀರು ಇದ್ರ ಇದ್ರೊಳಗಿನ ನೀರು ಇದು ಆಗ್ಲಾರ್ಬಿಟ್ಟಾಗ ಅದು ದೊಡ್ಡದು ಮಾಡೀವಿ ರೀ, ಮಾಡ್ಯಾರ ರೀ.
ಕಂಟಿನ್ಯೂ ಒಟ್ಟು ಮಾತಾಡ್ತಾ
ಹ್ಞೂ, ಇದು ಒಂದು ಒಂದು ಮೂವತ್ತೈದು ನಲ್ವತ್ತರ ತನಕ ಆತದ.
ಎಷ್ಟು ಅಡಿ ಐತ್ರಿ ಇದು? ಹಾಂ.
ಎಷ್ಟೈತ್ರಿ?
ಒಂದು ಮೂವತ್ತು ನಲ್ವತ್ತು ಫುಟ್ ತನಕ ಆತದ ಸರ್ ಗುಮ್ಮ ರೀ.
ನಲ್ವತ್ತು.
ಹ್ಞೂ ರೀ.
ಇದಕ್ಕೆ ನೀರು ಎಲ್ಲಿಂದ ಬರ್ತೈತಿ?
ನೀರು ಇದಕ್ಕೂ ಬೋರಿಂದ ರೀ, ಅಲ್ಲೇ ಕೆರೆಯಿಂದ ರೀ.
ಕೆರಿಂದ ನೀರು ಇಲ್ಲಿ
ಹ್ಞೂ, ಅಲ್ಲೇ ಬಾವಿ ಬೋರಿಂದ ಬರ್ತಾವೆ ರೀ. ಇಲ್ಲಿದ ನೀರು ಅದಕ್ಕೂ ಹೋಗ್ತಾವೆ ರೀ. ಇದಕ್ಕೂ ಅದು ಇದ್ರಾಗಿನ ನೀರು ನಮ್ಗೆ ಇದು ಆಗೋಲ್ದೈತೆ ರೀ. ಬ್ಯಾಸ್ಗೆ ಒಳಗೆ ನೀರು ಫುಲ್ ಬೋರೆಲ್ಲ ಬಾವಿ ನೀರು ಕಮ್ಮಿ ಆಗನ, ಇದ್ರಾಗಿನ ಒಂದು ನಾಲ್ಕೈದು ದಿವ್ಸನಾಗ ಅಷ್ಟೇ ನೀರು ಮುಗಿದು ಬಿಡ್ತಾವೆ ರೀ. ಅದ್ರ ಸಂಬಂಧ ಇದು ಅಲ್ಲಿ ಒಂದು ಮಾಡೀವಿ ರೀ, ನಾ ಮತ್ತು ಅಲ್ಲಿ ತೆಳಗೊಂದು ಐತ್ರಿ ನಾ.
ಸುಮಾರು ಎಷ್ಟು ಎಕರೆಗೆ ಸಾಲ್ಬೋದು ರೀ ನೀರು?
ಇದು ನಮಗೆ ಒಟ್ಟಕ್ಕೆ ಆದ ನೀರು ಫುಲ್ ತುಂಬ್ಕೊಂಡೀವಿ ಅಂದ್ರೆ ಆತಾವೆ ರೀ ಸಫಿಷಿಯೆಂಟ್. ಅಟ್ಟೆ ಸ್ವಲ್ಪ ಸ್ವಲ್ಪ ಗಿಡಗಳು ಬಿಡ್ತೀವಿ ರೀ ಬ್ಯಾಸ್ಗೆ ಒಳಗೆ.
ಹ್ಞೂ
ಬ್ಯಾಸ್ಗೆಗೆ ಪ್ರಾಬ್ಲಮ್ ಆತೈತೆ ರೀ.
ಹ್ಞೂ ಹ್ಞೂ
ಅವಾಗ ಸ್ವಲ್ಪ ಒಂದೊಂದು ದಿವ್ಸ ಬಿಟ್ಟು ಎರಡು ಎರಡು ದಿವ್ಸ ಬಿಟ್ಟು ನೀರು ಸ್ವಲ್ಪ ಸ್ವಲ್ಪ ಬಿಡ್ತೀವಿ ರೀ.
ಹ್ಞೂ. ಇದ್ರಾಗ ಮೀನೇನು ಹಾಕಿಲ್ಲ?
ಇದ್ರಾಗ ಹಾಕೀವಿ ರೀ ಮೀನು. ಹಾಂ, ಅದಾವೆ ರೀ, ಇದ್ರಾಗ ಸಣ್ಣ ಅದಾವೆ ರೀ.
ಮೀನು ಹಾಕಿಲ್ಲ. ಹಾಂ.
ಒಂದು ಒಂದು ವರ್ಷ ಆಯ್ತು ರೀ ಬಿಟ್ಟು.
ಹ್ಞೂ ಹ್ಞೂ.
ಒಂದು ಐದುನೂರ ಬಿಟ್ಟಿವಿ ರೀ.
ಹಾಂ.
ಮೇವು ಮಾಡ್ಕೊಂಡೀವಿ ರೀ ಸರ್. ಆಕಳ ಮತ್ತು ಎಮ್ಮಿಗೆ ರೀ ಸರ್. ಆಡಗೆ ಬತ್ತರು ಎಲ್ಲ ತಿಂತಾವ್ರಿ, ಚಲೋ ತಿಂತಾವ್ರಿ ಇದನ್ನು. ಅದಕ್ಕೆ ಇದು ಸ್ವಲ್ಪ ಮೇವು ಮಾಡ್ಕೊಂಡೀವಿ ಸರ್.
ಯಾವ ವೆರೈಟಿ ಅದು ಏನು?
ವೆರೈಟಿ ಇದ್ರಾಗ ಎರಡು ಥರ ಅದಾವ್ರಿ ಸರ. ಎರಡೂ ತೆ ಚಲೋ ಅದಾವ್ರಿ ಸರ್ ತಿನ್ಲಾಕ. ಹತ್ತಿಗೆ ಸತ್ತ ಅದಾರ ಸರ, ಚಲೋ ಐತ್ರಿ. ಆನಿ ಮೇವ್ನು ಅತ್ತಾರ ರೀ. ಹಾಂ, ಚಲೋ ಬರ್ತದೆ ಸರ್ ಮೇವು. ಸ್ವಲ್ಪ ಇಟ್ಟದಾಗೆ ನಮ್ಮ ದನಗಳೆಲ್ಲ ಫುಲ್ ಮೇಯ್ತಾವೆ.
ಎಷ್ಟು ಗುಂಟೆ ಅದ ಮಕ್ಕಳಿಗೆ
ಇದು ಒಂದು ಒಂದು ಎರಡು ಮೂರು ಗುಂಟ ಐತ್ರಿ ಸರ್. ಹ್ಞೂ ರೀ.
ಇಲ್ಲೊಂದು ನಾಲ್ಕೈದು ದನ.
ಹಾಂ, ರಗಡ್ ಫುಲ್ ಈ ಕಡೆ ಕಟಾವು ಮಾಡ್ಕೊತ ಹೋಗ್ತಾನೆ, ಈ ಕಡೆ ಮತ್ತೆ ಬರ್ತೈತೆ ರೀ, ಮತ್ತೆ ರಗಡ್ ಆತೈತೆ ರೀ.
ಇದಕ್ಕೆ ನೀರಾವರಿ ವ್ಯವಸ್ಥೆ?
ನೀರಾವರಿ ಹಾಗೆ ಪ ಇದ್ರಲ್ಲೇನು ಬಿಡ್ತೀವಿ ರೀ, ಡ್ರಿ ಹಾಂ ಪೈಪ್ ಪೈಪ್ಲೈನ್ ಬಿಡ್ತೀವಿ ರೀ. ಹ್ಞೂ. ಚಿಕ್ಕು ಸೈಡಿಗೆ ಡ್ರ್ಯಾಗನ್ ಫ್ರೂಟ್ ಹಚ್ಕೊಂಡಿವಿ ರೀ.
ಹ್ಞೂ ಹ್ಞೂ.
ಒಳಗೆ ಅಂಜೀರ ಚಿಕ್ಕು ಅದಾವೆ ರೀ. ಅಂಜೀರ ಚಿಕ್ಕು ಅದಾವೆ ರೀ, ಒಳಗೆ ಗುಲಾಬ್ ಹೂನು ಅದಾವೆ ರೀ.
ಇದು ಎಷ್ಟು ಎಕರೆ ಐತ್ರಿ ಅದು?
ಇದು ಟೋಟ ಟೋಟಲ್ ಇದು ಆರು ಎಕರೆ ಐತ್ರಿ.
ಈ ಟೋಟಲ್ ಆರು ಎಕರೆ ರೀ.
ಹ್ಞೂ ರೀ.
ಇಲ್ಲೊಂದು ಹೊಂಡ ಐತಿಲ್ರಿ
ಹಾಂ, ಅಲ್ಲಿ ಒಂದು ಹೊಂಡ ಐತ್ರಿ. ಅದೇ.
ಅಲ್ಲಿ ಅಷ್ಟೇ ಅದು.
ನೀರು ಸಾಗಾಣಿಕೆ ಮೂರು ಹೊಂಡ ಅದಾವ.
ಹಾಂ, ನೀರು ಅದ್ರಾಗೂ ಇದು ಐತ್ರಿ ನೀರು ರೀ.
ಹಾಂ ಹಾಂ, ಮೂರು ಹೊಂಡ ಮಾಡಿಕೊಂಡು.
ಹ್ಞೂ ರೀ.
ಮೂರು ಹೊಂಡ ಶೇಖರಣೆ ಮಾಡಿದ್ವಿ.
ಹನ್ನೆರಡು ಎಕರೆ ನಡುವ ಮೂರು ಗುಂಟ ರೀ.
ಅದೇನು ಸೈಜ್ ಐತ್ರಿ ಅದು?
ಅದು ನೂರ ಇಪ್ಪತ್ತು ನೂರ ಇಪ್ಪತ್ತು ಬೈ ನೂರ ಇಪ್ಪತ್ತೇನು ಐತ್ರಿ.
ನೂರ ಇಪ್ಪತ್ತು.
ಹಾಂ
ಅದಕ್ಕಿಂತನೂ ದೊಡ್ಡದ ಇದು, ಎಲ್ಲಕ್ಕಿಂತ ದೊಡ್ಡದು ಇದು.
ಹಾಂ ಹಾಂ ಇದು ದೊಡ್ಡದೈತ್ರಿ ಎಲ್ಲಕ್ಕಿಂತ.
ಇಲ್ಲಿ ಡ್ರ್ಯಾಗನು, ಅಂಜೂರ, ಆಮೇಲೆ ಚಿಕ್ಕು.
ಚಿಕ್ಕು ರೀ.
ಎಲ್ಲ ಡ್ರ್ಯಾಗ್ ಇದನ್ನ ಮಾಡಿರಿ, ಎಲ್ಲ ಡ್ರಿಪ್ ಡ್ರಿಪ್ ಇರಿಗೇಷನ್ ರೀ.
ಇಲ್ಲಿಂದ ಚಾಲು ಮಾಡಿರಿ.
ಇದು ಮನಿ ಅದ್ ಮಾಡ್ರಿ. ಮೊದಲು ಗಾರ್ಡನ್, ಸಣ್ಣ ಗಾರ್ಡನ್ ಮಾಡಿರೋದು.
ಹ್ಞೂ ಹ್ಞೂ
ಎಲ್ಲಾ ತರ ಗಿಡ ಅದಾವ ಇಲ್ಲಿ.
ಹ್ಞೂ ಹ್ಞೂ
ಮುಂದೆ ಹೋಯ್ತು ಅವ್ರಿಂದ ಮೈಕ್ ನಿಮ್ಮ ಕಡೆ.
ಮ್ಯಾಗ ಮ್ಯಾಗಿಂದೆಲ್ಲ ಕಾಣ್ತದೆ ಹೊಲ.
ಹಾಂ,
ಸಾವಕಾಶ.
ಇದು ಮಾಲಕರು ಇವ್ರ ಮನೆ ರೀ.
ಹಾಂ
ಹಾಂ, ಇಲ್ಲೇ ಇರ್ತಾರೆ ರೀ ಮಾಲಕರು. ಬಿಜಾಪುರದಲ್ಲಿ ಇರಂಗಿಲ್ಲ ರೀ, ಇಲ್ಲೇ ಇರ್ತಾರೆ ರೀ.
ಹಾಂ
ವಿನಯ್ ಅಪ್ಟೆ ಅವ್ರು ರೀ.
ಹ್ಞೂ
ಅವ್ರ ಮಗನೂ ಇರ್ತಾರೆ, ರೋಹಿತ್ ಅಪ್ಟೆ ಅವ್ರು ಇಲ್ಲಿ.
ಹಾಂ
ಅವ್ರ ಫ್ಯಾಮಿಲಿ ಇರ್ತದೆ.
ಅವ್ರ ಅಪ್ಪಾರು ಇಲ್ಲೇ ಇರ್ತಾರೆ, ಫ್ಯಾಮ್ಲಿ ಇಲ್ಲೇ ಇರ್ತೈತೆ ರೀ.
ಇಲ್ಲಿಂದ ಎಲ್ಲ ಹೊಲ ಕಾಣ್ತದೆ. ಇದು ಐದು ವರ್ಷ ಇದ್ದಾಗ ಎಲ್ಲ ಮಡ್ಡಿತ್ರಿ ಜಾಗ.
ಹ್ಞೂ
ಮಡ್ಡಿ ಅಂದ್ರೆ ಪೂರಾ ಮಾಡ್ರಿ, ಏನೂ ಇದ್ದಿದ್ದಿಲ್ಲ ರೀ ಇಲ್ಲಿ.
ಪೂರ್ತಿ ಮಡ್ಡಿತ್ರಿ.
ಹ್ಞೂ, ಏನೂ ಕಾಣ್ತಿರ್ಕಿಲ್ಲ.
ಗಿಡಗಳೇ ಒಂದು ಗಿಡ ಇದ್ದಿದ್ದಿಲ್ಲ. ಸೈಡ್ ನೋಡ್ಲಿಲ್ಲ ಸರ್, ಒಂದು ಗಿಡಗಳು ಕಾಣಿಸಂಗಿಲ್ಲ ಇಲ್ಲಿ.
ಪಗ್ಗಲ್ಲು ಖಾಲಿ ಪ್ರದೇಶ, ಇಲ್ಲಿ ಯಾರೂ ಬರ್ತಿರ್ಕಿಲ್ಲ.
ಹಾಂ, ಯಾರೂ ಬರ್ದಿಲ್ಲ ಬಂದೆ.
ಹಾಂ, ವೇಸ್ಟ್ ಭೂಮಿ ಅನ್ನೋ.
ಹ್ಞೂ, ಪೂರಾ ಬ ಏನೂ ಇದ್ದಿದ್ದಿಲ್ಲ ರೀ ಗಿಡಗಳು, ಒಂದು ಗಿಡ ಇದ್ದಿದ್ದಿಲ್ಲ ರೀ ಇಲ್ಲಿ.
ಹಾಂ
ಮೈನದ ನೋಡ್ರಿ, ಏಟೆ ಬೆಳೆ ಬೆಳೆದು ಮೈನ ಗಿಡ ಇಲ್ಲ ಅದು.
ಹಾಂ ಹಾಂ.
ಅಲ್ರಿ, ಮಾವಿನ ಗಿಡ ಇಲ್ರಿ ಅದು, ಒಂದು ಸೋಕಿ ಥರ ಗಿಡ ಬರ್ತೈತೆ. ಅವು ಆಚೆ ಕಡೆ ಬಾದಾಮಿ ರೀ.
ಬಾದಾಮಿ ಈಗ ಮೇವಿಗೆ ಜೋಳ ಹಾಕೊಂಡು.
ಹ್ಞೂ ರೀ. ಇದು ಶೀ ಶೀತ್ನಿ ಜೋಳ ಇರ್ತದೆ ಸ್ವಲ್ಪ.
ಹ್ಞೂ
ಈಗ ಹೆಂಗೆ ಬರ್ತೈತೆ ನೋಡೋ ಸಂಬಂಧ ನಾವು ಹಾಕೀವಿ ರೀ ನಾನು.
ಹ್ಞೂ ಹ್ಞೂ. ಒಟ್ಟು ಎಲ್ಲ ಥರ ಹಣ್ಣಿನ ಗಿಡಗಳು ಎಲ್ಲ.
ಅದು ಹಾಂ, ಎಲ್ಲ ಥರ ಅದಾವೆ ರೀ ಗಿಡ. ಎಮ್ಮೆ ಶೆಡ್ ಐತಿ. ಇದು ಜವಾರಿ ಆಕಳ ಸರ, ಇದು ಮುರಾರಿ ಸರ. ಹಾಂ, ಇದು ಮತ್ತೆ ನಾ ಜವಾರಿ ಐತ್ರಿ. ಇದು ಜವಾರಿ, ಇದು ಜ ಜರ್ಸಿ ರೀ. ಹಾಂ, ಕೋಳಿನ ಅದಾವ ಸರ್.
ಮಾಡಿದ್ರಿ
ಜಾಸ್ತಿ ಇದ್ವು ರೀ?
ಓ ರೀ.
ಜಾಸ್ತಿ ಇದ್ದು ರೀ.
ಹಾಂ, ಜಾಸ್ತಿ ಇದ್ದವು ರೀ ಸರ್, ಒಂದು ಹದಿನೈದು ದನ ಇದ್ದವು ರೀ, ಎಲ್ಲ ತೆಗ್ದಿರಿ, ಎಷ್ಟೇ ಇಟ್ಕೊಂಡಿವ್ರಿ. ಮತ್ತು ಅದು ಶಿ ಅವಾಗ ಸೀಸನ್ದಾಗೆ ಬರ್ತಾವೆ ರೀ, ಈಗ ಕುಲ್ಲ ಟೈಮ್ದಾಗ ಬರಂಗಿಲ್ಲ ರೀ ಕಾಳು.
ಮೇವಿಗೆ ಹಾಕಿದ್ದೇನು ರೀ ದನಕರುಗಳಿಗೆ?
ಹಾಂ, ದನಕರುಗಳಿಗೆ ಅಂದ್ರೆ ಇವು ಶೀತ್ನಿ ಜೋಳ ರೀ, ನೋಡ್ಬೇಕಂತ ಹಾಕೀವಿ ರೀ, ಕಾಳು ಆಗಿಲ್ಲ ರೀ.
ನೋಡ್ಬೇಕಂತ
ಇದಕ್ಕೆ ಅಮ್ಮಿಗೆ ಆಯ್ತದು.
ಹಾಂ, ಅದೇ ಮೇವಿಗೆ.
ಇದು ಇದು
ಹ್ಞೂ.
ಗೊಬ್ಬರ.
ಹಾಂ, ಇದು ಗೊಬ್ಬರ ಎಲ್ಲ ನಾವು ಇದೇ ಗೊಬ್ಬರ ಯೂಸ್ ಮಾಡ್ತೀವಿ ರೀ.
ಈ ಗಿಡಗಳಿಗೆಲ್ಲ.
ಹಾಂ, ತಿಪ್ಪಿ ಗೊಬ್ಬರನೇ ಯೂಸ್ ಮಾಡ್ತೀವಿ ರೀ ಎಲ್ಲ ಗಿಡಗಳಿಗೆ.
ಹಾಂ, ಸಾವಯವ ಗೊಬ್ಬರ, ರಾಸಾಯನಿಕ ರಾಸಾಯನಿಕ ಅದು ಏನು ಹಾಕಂಗಿಲ್ಲ?
ಹಾಂ ಹಾಂ, ರಾಸ್ ಹ್ಞೂ. ಇಲ್ಲ, ರಾಸಾಯನಿಕ ಗೊಬ್ಬರ ಯಾವ ಹಾಕಂಗಿಲ್ಲ ರೀ, ಇದು ತಿಪ್ಪಿ ಗೊಬ್ಬರನೇ ರೀ.
ತಿಪ್ಪಿ ಗೊಬ್ಬರ ಬಿಟ್ಟರೆ ಏನೂ ಹಾಕಂಗಿಲ್ಲ.
ಹ್ಞೂ ರೀ. ಇಲ್ಲ ರೀ, ಬೇರೆ ಯಾವ ಹಾಕಿಲ್ಲ ರೀ. ಇಲ್ಲ, ಔಷಧನೂ ಯಾವುದೂ ಹೆಚ್ಚು ಯಾವ ಯೂಸ್ ಮಾಡಂಗಿಲ್ಲ ರೀ, ಹೊಡಿದೇ ಇಲ್ಲ.
ಇವು ಪೈಪ್ ಏನದಲ್ರಿ, ಇದು ಇದು ಹೊಲಕ್ಕೆ ಕೆರೆ ನೀರು
ನೀರಾವರಿ.
ಹ್ಞೂ.
ಬರ್ತಲ್ರಿ, ಡೈರೆಕ್ಟ್ ಹೊಲಕ್ಕೆ ಬೀಳ್ ಇದಕ್ಕೆ ಬಿಡ್ತೀವಿ, ಗಿಡಕ್ಕೆ ಬಿಡ್ತೀವಿ.
ಇದು ಹತ್ತೈತೆ ನೋಡ್ರಿ ಸೀತಾಫಲ ಸರ್.
ಸೀತಾಫಲ ಹತ್ತ.
ಹ್ಞೂ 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 ರೀ.
ಸೀತಾಫಲ ಐತಿ, ಫಲ ಚಾಲೂ ಐತ್ರಲ್ಲ.
ಹೋದ ವರ್ಷನೂ ಆಗೈತೆ ರೀ ಸರ್ ಕಾಯಿ, ಈ ವರ್ಷನೂ ಆಗೈತೆ ರೀ.
ಹಾಂ,
ಎಷ್ಟು ಗುಡುಗುಡ ಹಚ್ಚಿರಿ ಇದು?
ಗಿಡಗಳು ಎಲ್ಲ ಅದಾವ್ರಿ ಸರ್, ಭಾಳ ಅದಾವ್ರಿ ಸರ್ ಗಿಡಗಳು.
ಟೋಟಲ್ ನಾಲ್ಕು ಸಾವಿರ ಗಿಡ.
ಹ್ಞೂ ರೀ.
ಫಲ
ಹಾಂ, ಮಾವಿನ ಹಣ್ಣು ಚಾಲೂ ಆಗ್ಯಾವ ರೀ, ಎಲ್ಲ ಸೀಸನ್ ಎಲ್ಲ ಮುಗ್ದೈತೆ ರೀ ಎಲ್ಲ. ಈಗ ಈ ಗಿಡಕ್ಕೆ ಆಗ್ಯಾವ ನೋಡಿರಿ ಸರ್ ಕಾಯಿ, ಏನೋ ಇಟ್ಟಿವ್ರಿ, ಇದಕ್ಕೆ ಒಂದು ಸ್ವಲ್ಪ ಅದಾವೆ ರೀ.
ಇಲ್ಲಿ ಗಿಡಕ್ಕೆ ಅದಾವ ರೀ.
ಹ್ಞೂ ರೀ. ಇದು ನೋಡಿ.
ಹಾಂ, ಹಾಪುಸ್ಕಾಯಿ.
ಅಪೂಸ್ ಅಲ್ರಿ ಸರ್ ಇದು, ಇದು ಗೋಯೆ ಅಂತ ಬರ್ತೈತೆ ಸರ್.
ಹಾಂ, ಗೋವಾ ಗೋವಾ.
ಹಾಂ
ಹಾಂ, ಇವನ್ನೆಲ್ಲ ಕಚ್ಚಿದವ್ರಲ್ಲ ಎಲ್ಲ.
ಹ್ಞೂ ರೀ. ಇದು ಭಾಳ ಜಾಸ್ತಿ ಆಗತ್ತೆ, ತೆಗ್ದಾರ ಸರ್ ಎಲ್ಲ. ಈಗ ಸೀಸನ್ ಮುಗಿಲಾಕ ಬತ್ತಲ್ಲ ಸರ್ ಕಾಯಿದು, ಎಲ್ಲ ಮುಗ್ದಾರ ಸರ್.
ಹಾಂ ಹಾಂ ಹಾಂ, ಎಲ್ಲ ನೀವು ತೋತಾಪುರಿ.
ತೋತಾಪುರಿ.
ಹಾಂ,
ತೋತಾಪುರಿ.
ಸೀಸನ್
ಇದು ಜವಾರಿ ಸರ್ ಇದು.
ಜವಾರಿ.
ಹಾಂ, ಇದು ಜವಾರಿ ಸರ್. ಇದು ಫುಲ್ ಸ್ವೀಟ್ ಐತ್ರಿ ಸರ್ ಕಾಯಿ. ಫುಲ್ ಸ್ವೀಟ್ ಅಂದ್ರೆ ಭಾರಿ ಸ್ವೀಟ್ ಐತ್ರಿ ಸರ್. ಇದಕ್ಕೂ ಭಾಳ ಆಗಿದ್ದು ರೀ ಕಾಯಿ, ಎಲ್ಲ ತೆಗ್ದ ಸರ್ ಇದ್ರದ್ದು.
ಸ್ವಲ್ಪ ಉಳ್ದಾವ್.
ಹ್ಞೂ, ಅದಾವ್ರಲ್ಲ ಕಾಯಿ.
ಹಾಂ, ಇದು ಸೀತಾಫಲ ರೀ.
ಹ್ಞೂ, ಸೀತಾಫಲ ಇದು ಯಾವ ವೆರೈಟಿ ಯಾವ್ದು ರೀ ಇದು?
ಹಾಂ, ಸೀತಾಫಲ.
ಇದು ನಾಟಿ ಜವಾರಿ.
ಹ್ಞೂ ರೀ, ಜವಾರಿ. ಹ್ಞೂ ರೀ. ಇದು ಒಂದು ಲೈನ್, ಒಂದೊಂದು ಒಳಗೆ ಒಂದು ಲೈನ್ ಚಿಕ್ಕು ಹಚ್ಕೊಂತೀವಿ ರೀ ಅಂತ ಹಾಗೆ.
ಹ್ಞೂ ಹ್ಞೂ
ಖಾಲಿ ಪತ್ತಿ ಹತ್ತಾರಲ್ಲ ಸರ್, ಏಕದಮ್ ಶೂಟ್ ಇರ್ತೈತಲ್ಲ ರೀ, ಅದು ರೀ ಇದು. ಏಕದಮ್ ಫುಲ್ ಶೂಟ್ ಇರ್ತದೆ ಸರ್ ಖಾಲಿ ಪತ್ತಿ.
ಇದು ಒಂದು ಪನಸಿಂದ ಒಂದು ಲೈನ್ ಹಚ್ಕೊಂಡಿವಿ ಸರ್ ಇಲ್ಲಿ.
ಯಾವ್ದು ರೀ?
ಹಲಸಿನ ಹಣ್ಣು ಅಂತ ಬರ್ತದೆ ಪನಸ್ ರೀ.
ಹಾಂ ಹಾಂ ಹಲಸು.
ಹಾಂ, ಇದು ಒಂದು ಲೈನ್ ಹಚ್ಕೊಂಡು.
ಹಲಸಿನ ಜಾಸ್ತಿ ಗಿಡ ಗೋವಾ ಒಳಗೆ ಇರೋದ್ರಿ,
ಹ್ಞೂ ರೀ.
ಹಾಂ.
ಮಹಾರಾಷ್ಟ್ರ ಒಳಗೆ ರತ್ನಗಿರಿ ಅಂತ ಕೊಂಕಣ ಒಳಗೆ, ಮತ್ತು ಇದು ಮಂಗಳೂರಿನಲ್ಲಿ.
ರತ್ನಗಿರಿ ಇಲ್ಲಿ ಹಚ್ಚಿರಿ. ಇದು ಒಂದು ಎರಡು ಮೂರು ಕಾಯಿ ಆಗಿದ್ವು ರೀ ಸರ. ಮುಂದಿನ ಸಲ ಹತ್ಬೋದು ಸರ್ ಕಾಯಿ ಇದಕ್ಕೆ. ಇದು ಮೋಸಂಬಿ ರೀ, ಇದಕ್ಕೂ ಆಗಿದ್ವು ರೀ ಒಂದು ನಲ್ವತ್ತೈವತ್ತು ಕಾಯಿ ಆಗಿದ್ವು ರೀ ಮೋಸಂಬಿನ.
ಯಾವ ಬಿಡ್ರಿ ಇದು?
ಮೋಸಂಬಿ.
ಹಾಂ, ಮೋಸಂಬಿ.
ಹಾಂ, ಲಿಂಬೆ ಹಣ್ಣು ಥರ ಬರ್ತದಲ್ಲ ರೀ ಮೋಸಂಬಿ, ಅದು ಇದಕ್ಕೂ ಒಂದು ನಲ್ವತ್ತೈವತ್ತು ಕಾಯಿ ಆಗಿದ್ವು ರೀ ಇದಕ್ಕೂ.
ಹಾಂ ಹಾಂ, ಲಿಂಬೆ ಅಂತಾರೆ. ಹಾಂ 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 ಹಾಂ. ಈ ಬಸ್
ಹ್ಞೂ ರೀ.
ಅವ್ರ ಬಲ್ಲಿ ತೊಗೊಂಡಿರ್ತೀವಿ ಗಿಡ.
ಹಾಂ ಹಾಂ,
ರಾಜಶೇಖರ್ ನಿಂಬರ್ಗಿ ಅವ್ರ ಕಡೆಯಿಂದ
ಹಾಂ ಹಾಂ ಮೂರು ಗಿಡ ತೊಗೊಂಡಿದ್ದೀವಿ ರೀ.
ರಾಜಶೇಖರ್ ಲಿಂಬೆ ರೀ.
ಹಾಂ, ಎಷ್ಟು ವರ್ಷದ್ದು ಇದಾವ್ರಿ ಇವು ಗಿಡ?
ಈ ಗಿಡಗಳು
ಇದು ಈಗ ನಾಲ್ಕು ವರ್ಷ ಆಯ್ತು ಅದು.
ನಾಲ್ಕು ವರ್ಷ ಆಯ್ತು.
ಇವು ಅಷ್ಟೊಂದು ಬೆಳೆದಿಲ್ಲ ರೀ ಸರ್ ಇನ್ನ ಗಿಡಗಳು.
ಬೆಳೆದಿಲ್ಲ ರೀ.
ಹ್ಞೂ ರೀ.
ಅವರು ಎಲ್ಲ ಸಾವಯವದಾಗ ಮಾಡ್ತಾರೆ,
ಹಾಂ, ಅದೇ ಮೊನ್ನೆ ಬಂದು ಹೇಳಿ ಹೋಗ್ಯಾರ ಅವರು ಸ್ವಲ್ಪ ಎಲ್ಲ ಹೆಂಗೆ ಮಾಡ್ಬೇಕು ಅನ್ನೋದು.
ಇಂಪ್ರೂವ್ಮೆಂಟ್ ಮಾಡ್ಕೋರಿ ಅಂತ ಹೇಳಿರಿ.
ಹ್ಞೂ ಹ್ಞೂ
ಅವರು ಭಾಳ ಕೃಷಿ ಒಳಗೆ ಭಾಳ ಅನುಭವಸ್ಥರು ಅದಾರ ಅವ್ರು.
ಹಾಂ, ಎಲ್ಲ ಬಂದು ನೋಡಿ ಹೋಗ್ಯಾರ ಅವರು, ಬಂದಿದ್ರು ಮೊನ್ನೆ. ಇವು ನಾವು ಹತ್ತಿಲ್ಲ ರೀ ಕಾಯಿ.
ಹ್ಞೂ, ಕಾಯಿನ ಚಾಲೂ ಇಲ್ಲ.
ಲಿಂಬೆ ಹಾಂ, ಇನ್ನೂ ಚಾಲೂ ಆಗಿಲ್ಲ ಲಿಂಬಿಕಾಯಿ.
ಅವರು ಮೂರು ವರ್ಷದಿಂದ ಏಳು ವರ್ಷ ತನಕ ಆಗ್ತಾವಂತ ಹೇಳ್ತಾರೆ.
ಹ್ಞೂ ರೀ. ಈಗ ಅಲ್ಲಿ ಒಂದು ಒಂದು ಬೇರೆ ಐತ್ರಿ, ಅದು ಗಿಡ ಹಚ್ಚಿದ್ದು ಐತ್ರಿ, ಅದು ಚಾಲು ಅದಕ್ಕೆ ಚಾಲು ಆಗ್ಯಾವ ರೀ, ಇವಕ್ಕೂ ಆಗಿಲ್ಲ ರೀ ನಾ.
ಹಾಂ ಹಾಂ, ಇದು ಜವಾರಿ ತಳಿನ ಅವ್ರ ಕಡೆ ತಂದು ಜವಾರಿನ ದೇಶಿ ತಳಿನ ಅವ್ರು ಸಂರಕ್ಷಣೆ ಮಾಡಕದಾರ.
ಹ್ಞೂ ರೀ. ಹಾಂ, ಅವ್ರ ಕಡೆ ತ ಅವ್ರ ಕಡೆ ತಂದಿದ್ದೆ ರೀ. ಹ್ಞೂ ಹ್ಞೂ ರೀ.